ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಒಂದು ವಾರದಿಂದ ಸ್ಟಿಚ್ ಮಾಡಿರೋಂಥ ಒಂದೇ ಮನೆಯವ್ರ ಬ್ಲೌಸು, ಇಷ್ಟು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ, ಕಟಿಂಗ್ಸು ಮಾಡಿದ್ದೀನಿ, ಬಟ್ ವಿಡಿಯೋ ಮಾಡಿ ಹಾಕಕ್ ಟೈಮ್ ಇರ್ಲಿಲ್ಲ. ಹಂಗಾಗಿ ಇವತ್ತು ನಾನು ಎಷ್ಟು ಸ್ಟಿಚ್ ಮಾಡಿದ್ದೀನಿ ಬ್ಲೌಸ್ಗಳು, ಮತ್ತೆ ಆ ಯಾವ ಡಿಸೈನ್ ಅಲ್ಲಿ ಮಾಡಿದ್ದೀನಿ, ಎಷ್ಟು ವರ್ಕ್ ಮಾಡಿದ್ದೀನಿ ಅನ್ನೋದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, like like and share, subscribe ಮಾಡಿ. ಹೊಸದಾಗಿ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಮತ್ತೆ ಸಪೋರ್ಟ್ ಮಾಡಿ. ಮೊದಲನೇದಾಗಿ ಇದು ಲೆಹೆಂಗದಿದು ಗೌನ್ ಸ್ಟಿಚ್ ಮಾಡಿ ಕೊಟ್ಟಿದ್ದೆ. ಇದೊಂದು ಬ್ಲೌಸ್ ಕಟ್ ಮಾಡ್ಬೇಕಾಗಿತ್ತು. ಇದು ಫ್ರಂಟ್ ಕಡೆದು, ಇದು ಬ್ಯಾಕ್ ಸೈಡ್. ಬ್ಯಾಕ್ಗೆ ಡೋರಿ ಈ ರೀತಿ ನಾನು ಕೊಟ್ಟಿದ್ದೀನಿ. ಒಟ್ಟು ಒಂದು ಇಪ್ಪತ್ತು ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಒಂದೇ ಮನೆಯವ್ರದ್ದು, ಅಮ್ಮ ಮಗಳದು ಮತ್ತೆ ತಮ್ಮನ ಮಗಳದು. ಇದು ಲೆಹೆಂಗದ್ದೇನೆ. ಈ ರೀತಿ ಎಲ್ಲ ಮಣಿ ನಾನೇ ಓನ್ ಆಗಿ ಕೊಟ್ಟಿರೋದು. ಮತ್ತೆ ಬ್ಯಾಕ್ ಸೈಡು ಈ ರೀತಿ ಡೋರಿ ಬಂದಿದೆ, ಮತ್ತೆ ಈ ರೀತಿ ಕೊಟ್ಟಿದ್ದೀನಿ. ಇದು ಅಷ್ಟೇನೆ. ಈ ಸ್ಯಾರಿ ಬಂದು ಬ್ರೌನ್ ಬಂದಿತ್ತು, ಈ ರೀತಿ ಇದ್ ಮಾಡಿದ್ದೀನಿ. ಇದಕ್ಕೆಲ್ಲ ಈ ರೀತಿ ನಾನೇ ಮಣಿ ಕೊಟ್ಟು ಇದ್ ಮಾಡಿ ವರ್ಕ್ ಮಾಡಿದ್ದೀನಿ. ಮತ್ತೆ ಇದೆಲ್ಲ ಸಿಂಪಲ್ ಬ್ಲೌಸೇನೆ. ಇದು ಇದೆಲ್ಲ ಸಿಂಪಲ್ ಬ್ಲೌಸು, ಲೈನಿಂಗ್ ಬ್ಲೌಸೇನೆ, ಸಿಂಪಲ್ ಬ್ಲೌಸು. ಇದು ಅಷ್ಟೇನೆ. ಇದೆಲ್ಲ ಒಬ್ಬರದೇನೆ. ಇಷ್ಟೆಲ್ಲ ಸ್ಟಿಚ್ ಮಾಡಿರೋ ಬ್ಲೌಸ್ ಇದು. ಇದು ಒಂದಕ್ಕೆ ಪೈಪಿಂಗ್ ಮಾಡಿದ್ದೀನಿ, ಯಾಕಂತಂದ್ರೆ ಸ್ವಲ್ಪ ಪೀಸ್ ಇತ್ತು, ಹಂಗಾಗಿ ಇದಕ್ಕೆ ಪೈಪಿಂಗ್ ಮಾಡಿದ್ದೀನಿ. ಈ ರೀತಿ ಚೆನ್ನಾಗಿ ಬಂದಿದೆ, ಪೈಪಿಂಗ್ ಎಲ್ಲ ನೀಟಾಗಿ ಬಂದಿದೆ. ಇದು ಸಿಂಪಲ್ ಬ್ಲೌಸೇನೆ. ಪೈಪಿಂಗ್ ಕೊಡಕ್ಕೆ ಪೀಸ್ ಇರ್ಲಿಲ್ಲ ಇವ್ರದ್ದು, ತುಂಬಾ ದೊಡ್ಡ ಅಳತೆ ಬ್ಲೌಸ್, ಹಂಗಾಗಿ ತುಂಬಾ ಅಡ್ಜಸ್ಟ್ಮೆಂಟ್ ಮಾಡಿ ಕ್ರಾಸ್ ಪಟ್ಟಿಗೂ ಸಹ ಬಟ್ಟೆ ಸಾಕಾಗ್ತಿರ್ಲಿಲ್ಲ, ಅಡ್ಜಸ್ಟ್ ಮಾಡಿ ಹೊಲ್ದಿದ್ದೀನಿ. ಇದು ಅಷ್ಟೇನೆ, ದೊಡ್ಡ ಅಳತೆನೆ ಅವ್ರದ್ದೇನೆ, ಒಬ್ಬರದೇನೆ ಒಂದು ಹತ್ತು ಹತ್ತು ಬ್ಲೌಸ್ ಇದೆ ಒಬ್ಬರದೇನೆ. ಇದು ಅಷ್ಟೇ ನೋಡಿ, ವರ್ಕ್ ಬ್ಲೌಸ್ ಇದು ಈ ರೀತಿಯಾಗಿ ಬಂದಿದೆ, ಸ್ಲೀವ್ಗೆ ಹಿಂಗ್ ಬಂದಿದೆ.
ಇದು ವರ್ಕ್ ಬ್ಲೌಸ್. ಮತ್ತೆ ಫ್ರಂಟ್ ಡಿಸೈನ್ ಹಿಂಗಿದೆ, ಸ್ಲೀವ್ ಈ ರೀತಿ ಇದೆ. ಒಟ್ಟು ಹದಿನೇಳು ಬ್ಲೌಸ್ ಇತ್ತು. ಮನೆ ಕೆಲಸ ಮಾಡಿಕೊಂಡು ಬಟ್ಟೆ ಕಟಿಂಗ್ಸ್ ಸ್ಟಿಚಿಂಗ್ ಎಲ್ಲ ಮುಗಿಸಿದ್ದೀನಿ. ಇನ್ನೊಂದ್ ಎರಡು ಬ್ಲೌಸ್ ಬ್ಯಾಲೆನ್ಸ್ ಇದೆ. ಇದು ವರ್ಕ್ ಬ್ಲೌಸೇನೆ, ಈ ರೀತಿಯಾಗಿದೆ ವರ್ಕ್. ಮತ್ತೆ ಫ್ರಂಟ್ ಈ ರೀತಿ ಇದೆ, ಸ್ಲೀವ್ದು ಹಿಂಗಿದೆ. ಬ್ಲೌಸ್ ಅಲ್ಲಿ ಇನ್ನೇನ್ ಫಾಲ್ಟ್ ಬರಲ್ಲ, ಬಂದ್ರೆ ಲೂಸು ಮತ್ತೆ ಟೈಟ್ ಆಗಿರುತ್ತೆ. ಅವ್ರು ಬಂದು ಹಾಕೊಂಡು ನೋಡ್ತಾರೆ. ಈ ರೀತಿ ಇದು ಒಂದು ವರ್ಕ್ ಬ್ಲೌಸು, ಫ್ರಂಟ್ ಕಡೆ ಹಿಂಗಿದೆ. ಬಂದು ಹಾಕೊಂಡು ನೋಡಿದ್ರೆ ಲೂಸ್ ಇದ್ರೆ ಟೈಟ್ ಮಾಡ್ಕೊಡ್ತೀನಿ, ಟೈಟ್ ಇದ್ರೆ ಹೊಲಿಗೆ ಬಿಚ್ಚಿ ರೆಡಿ ಮಾಡ್ಕೊಡ್ತೀನಿ. ಮತ್ತೆ ಇದು ಅಷ್ಟೇನೆ, ಇದು ಮಗಳ ಬ್ಲೌಸ್, ಇದು ಈ ರೀತಿಯಾಗಿ ಬಂದಿದೆ. ಮತ್ತೆ ಫ್ರಂಟ್ದು ಈ ರೀತಿ ಇದೆ. ಸ್ಲೀವ್ಗೆ ಇದು ರೆಡ್ ಸ್ಯಾರಿಗಂತ ಹೊಲಿಸ್ಕೊಂಡಿದ್ರೆ ಎಕ್ಸ್ಟ್ರಾ ಪೀಸ್ ತಗೊಂಡು, ಹಂಗಾಗಿ ಈ ರೀತಿ ಸ್ಲೀವ್ಗೆ. ಮತ್ತೆ ನನ್ನ ಡೋರಿ ಈ ರೀತಿ ಮಾಡಿದ್ದೀನಿ, ಈ ರೀತಿಯಾಗಿ ಬಂದಿದೆ ಡೋರಿ. ಮತ್ತೆ ಇದು ಮಗಳ ಬ್ಲೌಸೇನೆ. ಈ ಬ್ಲೌಸ್ ಬಂದು ಈ ರೀತಿ ಬಂದಿದೆ, ಈ ರೀತಿ ಡಿಸೈನ್ ಅಂತ ಹೇಳಿದ್ರು ಅವರು. ಮತ್ತೆ ಫ್ರಂಟು ಈ ರಥ ಈ ರೀತಿ ನೆಕ್ ಬಂದಿದೆ. ಮತ್ತೆ ಸ್ಲೀವ್ ಅಷ್ಟೇನೆ, ಅವ್ರು ಈ ತರ ಡಿಸೈನ್ ಬೇಕು ಅಂತ ಹೇಳಿದಕ್ಕೆ ನಾನು ಸ್ಲೀವ್ನು ಸಹ ಅದೇ ಡಿಸೈನ್ ಮಾಡಿಸಿದ್ದೀನಿ. ಈಗ ತುಂಬಾ ಓಡ್ತಿರೋದು ಇದೇ ಡಿಸೈನೇನೆ. ಇಲ್ಲಿ ನಾನೇ ಬಟನ್ ಓನ್ ಆಗಿ ಕೊಟ್ಟಿದ್ದೀನಿ, ಚೆನ್ನಾಗಿದೆ ಡಿಸೈನ್. ಒಟ್ಟು ಒಂದೇ ಮನೆದು ಒಂದು ಹದಿನೇಳು ಬ್ಲೌಸ್ ಇತ್ತು. ಮತ್ತೆ ಅದೇ ಊರವ್ರದ್ದು ಒಂದ್ ಎರಡು ಇತ್ತು, ಅದು ಸೇರಿಸಿ ಒಂದು ಇಪ್ಪತ್ತು ಬ್ಲೌಸು. ಈ ಬ್ಲೌಸ್ ಬಂದು ಅವರು ಮೆಜರ್ಮೆಂಟ್ ಕೊಟ್ಟಿದ್ರು, ಅದೇ ಮೆಜರ್ಮೆಂಟಲ್ಲಿ ನಾನು ಸ್ಟಿಚ್ ಮಾಡಿದ್ದೀನಿ. ಇದು ಮಗಳದು, ಇದು ಅಮ್ಮನ ಮೆಜರ್ಮೆಂಟು, ಇದು ಅದೇ ಊರವ್ರದ್ದು ಮೆಜರ್ಮೆಂಟ್ ಕೊಟ್ಟಿದ್ರು, ಸ್ಟಿಚ್ ಮಾಡಿದ್ದೀನಿ. ಈಗ ನೆಕ್ಸ್ಟ್ ಬಂದು ಈ ಇವತ್ತು ಬಂದು ಅವ್ರು ಇಸ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಇಸ್ಕೊಂಡು ಹೋದ್ಮೇಲೆ ಈಗ ನೆಕ್ಸ್ಟ್ ಈ ಬಟ್ಟೆಗಳೆಲ್ಲ ಕಟ್ ಮಾಡಬೇಕು. ಇದೆಲ್ಲ ಕಟ್ ಮಾಡಿ ಇದ್ರ ಕಟಿಂಗ್ಸ್ ಸ್ಟಿಚಿಂಗ್ಸ್ ಎಲ್ಲ ನಾನು ವಿಡಿಯೋ ಮಾಡ್ತೀನಿ.
ಇಷ್ಟು ಬ ಬ್ಲೌಸ್ಗಳೀಗ ಸ್ಟಿಚದಿದೆ. ಇದ್ರಲ್ಲೊಂದು ಸುಮಾರು ಒಂದು ಇಪ್ಪತ್ತು ಬ್ಲೌಸ್ ಇದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟು ಬ್ಲೌಸ್ ನಾನು ಕಟಿಂಗ್ ಸ್ಟಿಚಿಂಗ್ ಮಾಡಬೇಕು. ಇದ್ರದ್ದೆಲ್ಲ ನಾನು ವಿಡಿಯೋ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಲೈಕ್ ಅಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.